ಗೀತಾ ಬಂಗಾರಿ, ಏನು ಮಾಡ್ತಿದ್ಯಾ? ಒಬ್ಳೆ ಆಡ್ತಿದ್ಯಾ? ಅಮ್ಮ ಎಲ್ಲೋದ್ಲು? ಹಲೋ.
ಹಲೋ.
ಅಂಜು, ಎಲ್ಲಿದ್ಯಾ?
ರೀ, ನಾನಿಲ್ಲ ಹೊರಗಡೆ ಬಂದಿದ್ದೆ, ತರಕಾರಿ ತಗೊಂಬರೋಣ ಅಂತ.
ಅಯ್ಯೋ, ನನ್ಗೆ ಹೇಳಿದ್ರೆ ನಾನು ತರ್ತಿರ್ಲಿಲ್ವಾ?
ಪರವಾಗಿಲ್ಲ, ನೀವು ಮಲಗಿದ್ರಲ್ಲ ಅದಕ್ಕೆ ಬಂದೆ. ಪಾಪ ನೋಡ್ಕೋತೀರಿ, ಬರ್ತೀನಿ.
ಹ್ಮ್, ಸರಿ ಆಯಿತು. ನಿಮ್ಮಮ್ಮ ತರಕಾರಿ ತರಕ್ಕೆ ಹೋಗಿದ್ದಾಳಂತೆ. ಆಟ ಆಡು ಬಂಗಾರಿ, ಅಳ್ಬಾರ್ದಾಯ್ತಾ?
ಹಾಯ್ ಬೇಬಿ, ಏನು ಮಗಳ ಜೊತೆ ಆಟ ಆಡ್ತಿದ್ಯಾ? ಇಷ್ಟ ಆರಾಮಾಗಿದ್ಯಾ?
ಯಾಕೆ ಸತ್ಯ ಹಿಂಗೆ ಕಾಡ್ತಿದ್ಯಾ ನನ್ನ? ದಯವಿಟ್ಟು ಮನೆ ಬಿಟ್ಟು ಹೊರಟೋಗು.
ಹಾಂ, ಹೋಗ್ತೀನಿ ಹೋಗ್ತೀನಿ, ಅದನ್ನೆಲ್ಲ ಅಂತಾನೆ ಬಂದೆ. ನಾನು ನಿಂಗೆ ಕೊಟ್ಟಿದ್ದೊಂದು ವಾರ ಟೈಮ್ ಮುಗೀತು. 10 ಲಕ್ಷ ಅರೇಂಜ್ ಮಾಡಿದ್ಯಾ?
ಎಲ್ಲಿಂದ ತರಲಿ ನಾನು ಅಷ್ಟೊಂದು? 10 ಲಕ್ಷ ಅಂದರೆ ತಮಾಷೆನ? ಎಷ್ಟು ಸಲ ಹೇಳಿ ನನಗೆ ಅಷ್ಟೊಂದು ದುಡ್ಡು ಒಂದ್ಸಕ್ಕಾಗಲ್ಲ ಅಂತ. ಏನು ನೀನು? ದಯವಿಟ್ಟು ನನ್ನ ಜೀವನದ ಜೊತೆ ಆಟ ಆಡಬೇಡ.
ಅಯ್ಯೋ, ನಾನು ಅದನ್ನೇ ತಾನೇ ಹೇಳ್ತಿದ್ದೀನಿ, ನಿನ್ನ ಲೈಫಲ್ಲೇ ಇರಲ್ಲ, ಸುಮ್ಮನೆ ಹೊರ್ಟೋಗ್ಬಿಡ್ತೀನಿ. 10 ಲಕ್ಷ ಕೊಡು ಅಂದರೆ ಕಂಜೂಸ್ ಥರ ಆಡ್ತಿದ್ಯಾ?
ಕಂಜೂಸ, ಅಷ್ಟೊಂದು ದುಡ್ಡು ಎಲ್ಲಿಂದ ತರಲಿ? ಸುಮ್ಮನೆ ಹೋಗು, ನನ್ನ ಹತ್ರ ದುಡ್ಡು ಇಲ್ಲ, ಏನೂ ಇಲ್ಲ.
ಓ ಹೌದಾ, ಇಷ್ಟೊಂದು ಜಂಬನಾ? ಸರಿ ಬಿಡು, ಆಯಿತು. ನಿನ್ನ ಹೆಂಡತಿ ಎಲ್ಲೋದ್ಲು? ಹಾಂ, ಆವಾಗಲೇ ಮಾರ್ಕೆಟ್ಗೆ ಹೋಗ್ತೀನಿ ತರಕಾರಿ ತರಕ್ಕೆ ಅಂದ್ಲು. ಬರಲಿ, ಇಲ್ಲೇ ವೆಯ್ಟ್ ಮಾಡ್ತೀನಿ. ಖಂಡಿತ ಹೋಗ್ತೀನಿ ಮನೆ ಬಿಟ್ಟು. ಆದರೆ ನಿನ್ನ ಹೆಂಡತಿ ಬರಲಿ, ಅವಳು ಬಂದ ತಕ್ಷಣ ನನ್ನ ಹತ್ರ ಇರೋ ಫೋಟೋಸು, ವೀಡಿಯೋಸು, ನಮ್ಮಿಬ್ಬರ ಬಗ್ಗೆ ರಿಲೇಷನ್ಶಿಪ್ಪು ಎಲ್ಲನೂ ಪಿನ್ ಟು ಪಿನ್ ಅವಳ ಹತ್ರ ಹೇಳ್ಬಿಟ್ಟು ಆಮೇಲೆ ಸೈಲೆಂಟಾಗಿ ಹೋಗ್ತೀನಿ. ಏನಂತೀಯ, ಓಕೆ ಅಲ್ವಾ? ಇನ್ನೇನು ಮಾಡೋದು, ನೀನಂತೂ 10 ಲಕ್ಷ ಕೊಡಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗೋಣ ಅಂದರೆ ಬೇಡ ಬಿಡು, ನನಗೇನು. ನೀನು ನನ್ನ ಲೈಫ್ ಹಾಳು ಮಾಡಿದ್ಯಾ, ನಾನು ನಿನ್ನ ಲೈಫಲ್ಲಿ ಉಳಿ ಹಿಂಡ್ಬಿಟ್ಟು ನಿನ್ನ ನೆಮ್ಮದಿ ಕಿತ್ಕೊಂಡು ಹೋಗ್ತೀನಿ ಅಷ್ಟೇ, ಸಿಂಪಲ್.
ಏನು ಸತ್ಯ ಇಷ್ಟೊಂದು ಕಾಡ್ತಿದ್ಯಾ? ನೋಡು, ಈ ಮಗು ಮುಖನಾದರೂ ನೋಡು. ನಾನು, ನನ್ನ ಹೆಂಡ್ತಿ, ನನ್ನ ಮಗು ತುಂಬ ಖುಷಿಯಾಗಿದ್ದೀವಿ, ಹಂಗೆ ಇರಬೇಕು ಅಂತ ಆಸೆ. ನೀನು ನನ್ನ ಲೈಫ್ ಹಾಳು ಮಾಡಬೇಡ, ಎಲ್ಲ ವಿಷಯನೂ ಕೆದ್ಕಿ. ನನ್ನ ಹೆಂಡ್ತಿಗೆ ನಾನು ಮೊದಲೇ ಯಾವ ವಿಷಯನೂ ಹೇಳಿಲ್ಲ, ಹೇಳಿದ್ರೆ ಸರಿ ಹೋಗ್ತಿತ್ತೇನೋ. ಅಷ್ಟೆಲ್ಲ ಚೆನ್ನಾಗಿದ್ದು ನನ್ನ ಹತ್ರ ಹೇಳಿಲ್ವಲ್ಲ ಅಂತ ಅದಕ್ಕೂ ಕೋಪ ಮಾಡ್ಕೋತಾಳೆ. ನೀನು ಈ ರೀತಿ ಎಲ್ಲ ಹೇಳಿದ್ರೆ ನನ್ನ ಲೈಫೇ ಹಾಳಾಗ್ಬಿಡುತ್ತೆ. ಈ ಮಗು ಮುಖ ನೋಡಿದ್ರು ನಿನ್ಗೆ ಹೊಟ್ಟೆ ಉರಿಯಲ್ವಾ? ಯಾಕೆ ಇಷ್ಟೊಂದು ಹಿಂಸೆ ಇಡ್ತಿದ್ಯಾ ನನಗೆ? ದಯವಿಟ್ಟು ನನ್ನ ಲೈಫಿಂದ ಹೊರಟೋಗು. ನನ್ನ ಮಗು ನಾನು ಚೆನ್ನಾಗಿ ನೋಡ್ಕೋಬೇಕು. ನೀನು ನನ್ನ ಹೆಂಡ್ತಿಗೆ ಎಲ್ಲ ವಿಷಯನೂ ಹೇಳಿ ಅವಳನ್ನ ನನ್ನ ಮಗುನ ಇಬ್ಬರನ್ನೂ ಕಿತ್ಕೋಬೇಡ. ಇಬ್ಬರು ನನ್ನಿಂದ ದೂರ ಹೊರಟೋಗ್ಬಿಡ್ತಾರೆ, ಆಮೇಲೆ ನಾನು ಬದುಕಿರಲ್ಲ.
ಓಯ್ ಓಯ್, ಸಾಕು ಸಾಕು, ಸುಮ್ಮನೆ ಮಗು ವಿಷಯ ಇಟ್ಕೊಂಡು ಎಮೋಷ್ನಲ್ ಆಗಿ ಮಾತಾಡಬೇಡ. ಆಯಿತು, ಪಾಪ ಅನ್ಸುತ್ತೆ ನೀನು ನೋಡಿದ್ರೆ, ಆ ಮಗು ನೋಡಿದ್ರು ಪಾಪ ಅನ್ಸುತ್ತೆ. ನಿಮ್ಮಿಬ್ಬರ ಮಧ್ಯೆ ಬೇಡ ಬಿಡು, ನೀವು ಮೂರು ಜನನೂ ಚೆನ್ನಾಗಿರಿ, ನಾನು ಹೊರಟೋಗ್ತೀನಿ. ಈ ಮಗು ಮುಖ ನೋಡ್ಕೊಂಡು ನಿನಗೆ 5 ಲಕ್ಷ ಕಮ್ಮಿ ಮಾಡ್ತೀನಿ ನೋಡು, 50% ಡಿಸ್ಕೌಂಟ್. ಬರೀ 5 ಲಕ್ಷ ಕೊಟ್ಬಿಡು, ಅವಾಗ ಹೊರ್ಟೋಗ್ತೀನಿ. ಏನಂತೀಯ? ಇದಕ್ಕಿಂತ ನಾನು ಕಮ್ಮಿ ಮಾಡೋಕ್ಕಾಗಲ್ಲಪ್ಪ. ಇನ್ನು ಎಷ್ಟು ಕಮ್ಮಿ ಮಾಡೋಕ್ಕಾಗುತ್ತೆ? ಯಾರು ತಾನೇ 50% ಡಿಸ್ಕೌಂಟ್ ಕೊಡ್ತಾರೆ? ನಾನು ಕೊಟ್ಟಿದ್ದೀನಿ. ಇದಕ್ಕೂ ಮೀರಿ ನೀನು ಆಗಲ್ಲ ಗೀಗಲ್ಲ ಅಂದರೆ ನನ್ನ ತಪ್ಪಲ್ಲಪ್ಪ. ಇನ್ನೇನು ನೀನು ಹೆಂಡತಿ ಬರ್ತಾಳೆ, ಅವಾಗೆಲ್ಲ ಹೇಳ್ಬಿಡ್ತೀನಿ ಅಷ್ಟೇ. ಯೋಚನೆ ಮಾಡು, 5 ಲಕ್ಷ ಮುಖ್ಯನಾ ಇಲ್ಲ ನಿನ್ನ ಲೈಫ್ ಮುಖ್ಯನಾ? ನೀನು ಕೊಟ್ಟರೆ ನಿನಗೂ ಹೇಳ್ದಂಗೆ ನಿನ್ನ ಹೆಂಡ್ತಿಗೂ ಹೇಳ್ದಂಗೆ ಮನೆ ಬಿಟ್ಟು ಹೊರಟೋಗ್ತೀನಿ. ಇಲ್ಲ ಅಂದರೆ ಎಲ್ಲದಕ್ಕೂ I am not responsible. ಏನೇ ಆದರೂ ನಾನು ಜವಾಬ್ದಾರಿ ಅಲ್ಲ, ಇವಾಗಲೇ ಹೇಳಿದ್ದೀನಿ.
ಛೇ, ಇವಳು ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ. 5 ಲಕ್ಷ ಅಂತಿದ್ದಾಳೆ, ಏನು ಮಾಡಲಿ? 5 ಲಕ್ಷನೂ ಇಲ್ವಲ್ಲ.
ಅಂಜಲಿ ಒಡವೆ ಕೊಟ್ಬಿಡ್ಲಾ? ಆಮೇಲೆ ಅವಳಿಗೆ ಗೊತ್ತಾಗ್ಬಿಟ್ರೆ? ಇರಲಿ, ಮೊದಲು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೋಬೇಕು. ಒಡವೆ 4-5 ಲಕ್ಷನಾದರೂ ಬಂದೇ ಬರುತ್ತೆ. ಅದನ್ನು ಕೊಟ್ಬಿಟ್ಟು ಮೊದಲು ಅವಳನ್ನ ಕಳಿಸ್ಬಿಡೋಣ, ಆಮೇಲೆ ಏನೋ ಮಾಡೋಣ.
ಅಲೋ, ಏನು ಯೋಚನೆ ಮಾಡ್ತಿದ್ಯಾ?
ನೋಡು, ನನ್ನ ಹತ್ರ ದುಡ್ಡಿಲ್ಲ. ಅದು ನನ್ನ ಸಂಸಾರಕ್ಕೋಸ್ಕರ ನನ್ನ ಹೆಂಡತಿ ಒಡವೆಗಳಿವೆ, ಅದನ್ನೆಲ್ಲ ನಿನಗೆ ಕೊಡ್ತೀನಿ. ಒಂದು 4-5 ಲಕ್ಷ ಬರುತ್ತೆ. ಅದನ್ನು ತಗೊಂಡು ದಯವಿಟ್ಟು ನನ್ನ ಲೈಫಿಂದ ತೊಲಗು.
ಏನೋ ತೊಲ್ಗು ಗಿಲ್ಗು ಅಂತಿದ್ಯಾ? ಇರ್ಲಿ ಬಿಡು, ಅನ್ಬೇಕಾದ್ದೆ.
ಪ್ಲೀಸ್ ಏನು ಮಾತಾಡಬೇಡ. ದಯವಿಟ್ಟು ಆ ಒಡವೆಗಳು ತಗೊಂಡು ಇಲ್ಲಿಂದ ಹೊರಟೋಗು. ಹಾಂ, ಒಡವೆ ತಗೊಂಡು ನಿನ್ನ ಮತ್ತೆ ಇದೇ ಥರ ಬ್ಲ್ಯಾಕ್ ಮೇಲ್ ಮಾಡಲ್ಲ ಅಂತ ಏನು ಗ್ಯಾರಂಟಿ?
ಅಯ್ಯೋ
ಮತ್ತೆ ಇದೇ ಥರ ಬಂದರೆ ಮತ್ತೆ ದುಡ್ಡು ಬೇಕು ಅಂದರೆ ಎಲ್ಲಿಂದ ತರಲಿ?
ಅಯ್ಯೋ, ನೀಯತ್ತಿದೆ ಕಣೋ ನನಗೆ. ಮತ್ತೆ ಏನು ಬರಲ್ಲ, ಇದೇ ಲಾಸ್ಟು. ಇವಾಗಲೇ ಈ ಫೋಟೋಸು ವೀಡಿಯೋಸ್ ಎಲ್ಲ ಇದು ನಿನ್ನ ಮುಂದೆನೇ ಡಿಲೀಟ್ ಮಾಡ್ತೀನಿ.
ಆದರೂ ಮತ್ತೆ ನಿನ್ನಂಗೆ ಕಾಟ ಕೊಡಲ್ಲ ಅಂತ ಏನು ಗ್ಯಾರಂಟಿ?
ಏ, ನಾನೇ ಹೇಳ್ತಿಲ್ವಾ, ಇವಾಗ ಕೊಡು, ಸುಮ್ಮನೆ ಹೋಗ್ತೀನಿ. ಯಾವತ್ತು ಈ ಕಡೆ ತಿರುಗು ನೋಡಲ್ಲ, ಓಕೆ?
ಸರಿ ಆಯಿತು, ವೀಡಿಯೋಸು ಫೋಟೋಸ್ ಎಲ್ಲ ಡಿಲೀಟ್ ಮಾಡಿ ಇವಾಗಲೇ. ಬೇರೆ ಎಲ್ಲೂ ಇಲ್ಲ ತಾನೇ?
ಅಯ್ಯೋ, ಎಲ್ಲೂ ಇಲ್ಲ, ನನ್ನ ಫೋನಲ್ಲಿ ಅಷ್ಟೇ ಇರೋದು. ಈ ಫೋನ್ನೇ ನಿಂಗೆ ಕೊಟ್ಟೋಗ್ತೀನಿ. ಡಬ್ಬ ಫೋನ್ ಇದು ನೀನೇ ಕೊಡಿಸಿದ್ದು. ಇನ್ನೇನಿದ್ರು ಒಡವೆ ಬರುತ್ತಲ್ಲ, ಮಾರಿ ಒಂದೊಳ್ಳೆ ಫೋನ್ ತಗೋತೀನಿ. ಸರಿ, ನಿನ್ನ ಹೆಂಡತಿ ಬರೋಷ್ಟರಲ್ಲಿ ಬೇಗ ಒಡವೆ ಕೊಡು, ಹೋಗ್ತೀನಿ ನಾನು ಇವಾಗಲೇ.
ಸರಿ ಆಯಿತು, ತಂದೆ ಇರು.
ಸದ್ಯ ಒಡವೆನಾರು ಸಿಗ್ತಿದೆ. ಒಡವೆಗೆ ಒಳ್ಳೆ ರೇಟ್ ಇದೆ ಇವಾಗ. ನಾನು ಹೊಟ್ಟೋಗ್ಬಿಡೋಣ, ಹತ್ರ ದುಡ್ಡಿಲ್ಲ ಅನ್ಕೊಂಡೆ, ಹೆಂಗೋ ಒಳ್ಳೇದೇ ಆಯ್ತು.
ಅಯ್ಯೋ ದೇವ್ರೆ, ನಾನು ಮಾಡಿರೋ ಕೆಲಸಕ್ಕೆ ಎಂಥ ಶಿಕ್ಷೆ ಆಗ್ತಿದೆ. ಪಾಪ ನನ್ನ ಹೆಂಡತಿ ಒಡವೆ ಎಲ್ಲ ಕಳೀತಾ ಇದ್ದೀನಿ. ಏನು ಮಾಡೋದು? ಇಲ್ಲಾಂದರೆ ನಾನು ಹೆಂಡ್ತಿನೇ ಕಳ್ಕೊಬೇಕಾಗುತ್ತೆ. ನನ್ನಂಥ ಪಾಪಿ ಯಾರೂ ಇಲ್ಲ. ಏನು ಮಾಡಲಿ? ನನಗೆ ಕ್ಷಮಿಸ್ಬಿಡು ಅಂಜಲಿ, ಬೇರೆ ದಾರಿ ಕಾಣ್ತಿಲ್ಲ. ಅದಕ್ಕಿಂತ ತಪ್ಪು ಕೆಲಸ ಮಾಡ್ತಿದ್ದೀನಿ. ಇದು ಮತ್ತೆ ಮತ್ತೆ ತಪ್ಪು ಮಾಡ್ತಾನೇ ಇದ್ದೀನಿ. ಏನು ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ. ನಿನ್ನ ಹತ್ರ ಹೇಳ್ಕೊಳಕ್ಕೂ ನಂಗೆ ಧೈರ್ಯ ಸಾಲ್ತಿಲ್ಲ. ಏನು ಮಾಡೋದು? ನೀನು ಒಡವೆನೆಲ್ಲ ಅವಳು ಕೊಟ್ಬಿಡ್ತಾ ಇದ್ದೀನಿ. ನಮ್ಮ ಒಡವೆಗಿಂತ ನನ್ನ ಲೈಫೇ ಮುಖ್ಯ ಅನ್ನಿಸ್ತು. ನೀನು ಒಡವೆ ಇಲ್ಲ ಅಂತ ಗೊತ್ತಾಗಿ ಹೆಂಗೆ ರಿಯಾಕ್ಟ್ ಮಾಡ್ತೀಯೋ ಏನೋ, ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ. ಸದ್ಯಕ್ಕೆ ನಮಗೆ ಬಂದಿರೋ ಆ ಪ್ರಾಬ್ಲಮ್ನ ಕಳಿಸಿದ್ರೆ ಅಷ್ಟೇ ಸಾಕು. ಅದಕ್ಕೆ ಈ ಒಡವೆನೆಲ್ಲ ತಗೋತಿದ್ದೀನಿ. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ನಿನ್ಗೆ ಹೇಳ್ದೆ ಕೇಳ್ದೆ ಒಡವೆ ತಗೋತಾ ಇದ್ದೀನಿ. ಬೇರೆ ಯಾವ ದಾರಿನೂ ನನಗೆ ಕಾಣ್ತಿಲ್ಲ. ಅನಿಷ್ಟನ್ ತೊಲಗ್ಸೋಕ್ಕೆ ಇದೇ ದಾರಿ ಅನ್ನಿಸ್ತು. ಇದನ್ನೆಲ್ಲ ಕೊಟ್ಟು ಅವಳನ್ನ ಕಳಿಸ್ಬಿಡ್ಬೇಕು. ಮತ್ತೆ ಮೊದಲಿನ ಥರ ಚೆನ್ನಾಗಿರ್ಬೋದು ನಾವು. ಹಾಂ, ಅವಳಿಗೆ ಇದನ್ನು ಕೊಟ್ಟು ಕಳಿಸ್ಬಿಡೋಣ. ಅಂಜಲಿ, ಒಡವೆ ಇಲ್ಲ ಅಂತ ಗೊತ್ತಾಗಿ ಎಷ್ಟು ನೊಂದ್ಕೋತೀಯೋ. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಎಂಥ ಪರಿಸ್ಥಿತಿಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ನಾನು. ಛೇ, ನನ್ನಂಥ ಪರಿಸ್ಥಿತಿ ಯಾರಿಗೂ ಬೇಡ.
ಓ ವಾವ್, ಇಷ್ಟೊಂದು ಒಡವೆಗಳು, ಇದೆಲ್ಲ ಚಿನ್ನದಾ?
ಹೌದು, ನಿಜವಾಗ್ಲೂ ಇದೆಲ್ಲ ಚಿನ್ನದ್ದೇ. ನನ್ನ ಹೆಂಡ್ತಿದ್ದು ಒಡವೆಗಳೆಲ್ಲ ಸುಮಾರು 5-6 ಲಕ್ಷನಾದರೂ ಬೆಲೆ ಬಾಳುತ್ತೆ.
ಗುಡ್ ಗುಡ್, ಕೊಡು.
ಸತ್ಯ, ಕೊನೆಯದಾಗಿ ಯೋಚನೆ ಮಾಡು. ಬೇರೆ ಏನು ಬೇಕಾದರೂ ಶಿಕ್ಷೆ ಕೊಡು. ಇದು ನನ್ನ ಹೆಂಡತಿ ಒಡವೆ, ಅವಳಿಗೆ ಗೊತ್ತಾದರೆ ತಡ್ಕೊಳ್ಳಲ್ಲ, ತುಂಬ ನೋವು ಪಡ್ತಾಳೆ. ನನಗೂ ಈ ಥರ ನೀನು ಕೊಡೋಕ್ಕೆ ಮನಸ್ಸಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊ. ಬೇಕಾದರೆ ಸ್ವಲ್ಪ ಸ್ವಲ್ಪನೇ ದುಡ್ಡು ಕೊಟ್ಟು ತೀರಿಸ್ಬಿಡ್ತೀನಿ. ಈ ಒಡವೆ ಕೊಡೋಕೆ ಯಾಕೋ ನನಗೆ ಮನಸ್ಸಿಲ್ಲ. ದಯವಿಟ್ಟು ನಮ್ಮ ಜೀವನದಿಂದ ಈ ಮನೆಯಿಂದ ಹೊರಟೋಗ್ಬಿಡು. ಬೇಕಾದರೆ ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪನೇ ಅಂತ ನಿನಗೆ ದುಡ್ಡು ಕೊಡ್ತೀನಿ ಬೇಕಾದರೆ. ದಯವಿಟ್ಟು ಇಲ್ಲಿಂದ ಹೊರಟೋಗು.
ಏನೋ ನೋ ಚಾನ್ಸ್. ತಂದಿದ್ಯಲ್ಲ ಕೊಡು. ನೀನು ಹಿಂಗೆ ಆಡ್ತಿದ್ರೆ ಇವಾಗ 10 ಲಕ್ಷ ತನಕ ಕೊಡಗಂಟು ಹೋಗಲ್ಲ. 10 ಲಕ್ಷನೇ ಬೇಕು ಅಂತ ಕುತ್ಕೋತೀನಿ, ಓಕೆನಾ? ಹೆಂಗೂ ತಂದಿದ್ಯಾ, ಕೊಟ್ಬಿಡು. ನಿನ್ನ ಹೆಂಡತಿಗೆ ಏನಾದ್ರೂ ಹೇಳಿ ಮ್ಯಾನೇಜ್ ಮಾಡ್ಕೊ. ನೀನು ಅಷ್ಟೇ ಯೋಚನೆ ಮಾಡು, ಈ ಒಡವೆ ಮುಖ್ಯನಾ ನಿನ್ನ ಹೆಂಡತಿ ಮಕ್ಳು ಮುಖ್ಯನಾ? ಇವಾಗ ಸುಮ್ಮನೆ ಇದನ್ನು ಕೊಟ್ಟರೆ ನಾನು ಹೊರಟೋಗ್ತೀನಿ. ಇದರಲ್ಲಿರೋ ಫೋಟೋ ವೀಡಿಯೋನು ನಿನಗೆ ಕೊಟ್ಟೋಗ್ತೀನಿ. ಇಲ್ಲ ಅಂದ್ರೆ ಇನ್ನು 10 ಲಕ್ಷ ಕೊಡ್ತೀಯ ಅಂತಾನೂ ಕೇಳಲ್ಲ ನಾನು ಇವಾಗ ಮತ್ತೆ. ನಿನ್ನ ಹೆಂಡತಿ ಬಂದ ತಕ್ಷಣ ಎಲ್ಲ ವಿಷಯ ಹೇಳಿ ಹೊರಟೋಗ್ತೀನಿ. ನೋಡು, ಅದಾ ಇದ, ನೀನೇ ಚಾಯ್ಸ್ ಮಾಡು.
ಸರಿ ಬಿಡು, ಆಯಿತು, ತಗೋ ಇದನ್ನೆಲ್ಲ ತಗೊಂಡು ದೂರ ಹೊರಟೋಗು. ನನ್ನ ಲೈಫಿಂದನೇ ದೂರ ಹೊರಟೋಗು. ಇನ್ಯಾವತ್ತೂ ನಮ್ಮ ಕಣ್ಣಿಗೆ ಬೀಳ್ಬೇಡ. ನನ್ನ ಲೈಫಲ್ಲಿ ಇನ್ಯಾವತ್ತೂ ನೀನು ಎಂಟ್ರಿ ಆಗಬೇಡ. ನಿನ್ನ ಕೈ ಮುಗಿತೀನಿ, ಪ್ಲೀಸ್.
ಆಯ್ತಾಯ್ತು, ಮತ್ತೆ ಬರಲ್ಲ.
ಸರಿ ಆಯಿತು, ಅಂಜು ಬರೋಕ್ಕೂ ಮುಂಚೆ ನೀನು ಇಲ್ಲಿಂದ ಹೊರಟೋಗು.
ಇರ್ಲಿ ಬಿಡು, ಅವಳು ಬರ್ಲಿ, ಹೇಳೋಗ್ತೀನಿ.
ಏನು ಹೇಳ್ತೀಯಾ? ಏನು ಬೇಡ, ನಾನು ಏನೋ ಹೇಳ್ತೀನಿ. ಅವಳಿಗೆ ಅರ್ಜೆಂಟ್ ಇತ್ತು ಹೊರಟೋದ್ಲು ಅಂತ. ಇವಾಗ ಇವಾಗ ನೀನು ಮೊದಲು ಇದನ್ನು ತಗೊಂಡು ಹೊರಟೋಗು, ಅವಳು ಇನ್ನೇನು ಬಂದ್ಬಿಡ್ತಾಳೆ.
ಸರಿ ಸರಿ ಆಯ್ತು, ಕೊಡು. ರೀ, ಏನ್ ಮಾಡ್ತಿದ್ದೀರಾ?
ಅಂಜು, ನೀನಾ?
ಹಾ, ನಾನೇ. ನನ್ನ ಒಡವೆ ಇಟ್ಕೊಂಡು ಏನ್ ಮಾಡ್ತಿದ್ದೀರಾ? ಈ ಒಡವೆನ ಇವಳ ಕೈಲಿ ಯಾಕೆ ಕೊಡ್ತಿದ್ದೀರಾ ಹೇಳಿ?
ಅದು ಅದು
ಇದೆಲ್ಲ ನನ್ನ ಒಡವೆಗಳು, ಇವಳಿಗೇನಿಗೆ ಕೊಡ್ತಿದ್ದೀರಾ ಹೇಳ್ರಿ?
ಅಂಜಲಿ, ಅದು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.